ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹಲೋ ಸರ್.
ಸರ್ ನಮಸ್ಕಾರ.
ನಮಸ್ಕಾರ.
ಇದೊಂದು TATA 909 ಗಾಡಿ ಇದೆ.
ಹೌದು, ಅದು ಗಾಡಿ ಹಾಕಿದ್ದೀವಿ ಸರ್.
ಎಷ್ಟು ಮಾಡಲು?
ಅದು 2009.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಮೂರನೇ ಓನರ್ ಇದೆ.
ಇದು ಗಾಡಿದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಸಾಕಿದ್ದು ನೋಡಿ ಸರ್.
ಈ ಲೋನ್ ಏನಾರು ಐತಾ ಗಾಡಿ ಮೇಲೆ?
ಏ ಇಲ್ಲ ಸರ್, ಲೋನ್ ಗೀನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಇದು 1.35 ಏನು ಆಗ್ಯದ ಸರ್.
1.35 ಇದೆಯಾ?
ಹ್ಞೂ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ಆರು ಟೈರ್ ಸಿಲ್ ಇದಾವೆ ಸರ್.
ಹ್ಞೂ ಹ್ಞೂ.
ಹ್ಞೂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಟೇಪ್ ಇದೆ ಸರ್, ಸಿಸ್ಟಮ್.
ಟೇಪ್ ಸಿಸ್ಟಮ್ ಇದೆಯಾ?
ಹಾಂ.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, ಸಿಲ್ ಇದಾವೆ ಆರಕ್ಕೂ.
ಎಷ್ಟು ಟನ್ ಹಾಕ್ಬೋದು ಈ ಗಾಡಿಗೆ?
ಅದು 5.5 ಟನ್ ಪಾಸಿಂಗ್ ಇದೆ ಸರ್.
ಹಾಂ.
ಅದು ಆಗ್ಬೋದು, 7-8 ಟನ್ ತನಕ ಆಗ್ಬೋದು ಸರ್.
7-8 ಟನ್ ಹಾಕ್ಬೋದಾ?
ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಅದು 7 ಬರ್ತದೆ ಸರ್, 7, 7.5.
7, 7.5.
ಹಾಂ.
ಬಟ್ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಅವು ಏ ಏನಿಲ್ಲ ಸರ್, ಏನಿಲ್ಲ. ಅವಾಗ ಒಂದು ಸಲ ಹಾಕಿದ್ದೆ ಸರ್, ನಂದು ಗಾಡಿ ಹೋಗಿತ್ತು.
ಹಾಂ.
ಇದು ನಮ್ಮ ದೋಸ್ತ್ ತೊಗೊಂಡಾನ.
ಹಾಂ ಹಾಂ ಹಾಂ.
ನೀನೇ ಹಾಕಪ್ಪ ಅಂತ ಹೇಳಿದ್ದ ನಮ್ಮ ದೋಸ್ತು.
ಹೌದಾ?
ಹಾಂ.
ಮತ್ತೆ ಸೇಲ್ ಇದೆಯಾ?
ಹಾಂ.
ಮತ್ತೆ ಸೇಲ್ಗೈತೆ?
ಹಾಂ.
ಎಲ್ಲೈತೆ ಗಾಡಿ ಲೊಕೇಶನ್?
ನನ್ನ ಹೆಸರಲ್ಲೇ ಐತೆ ಸರ್, ದೇವದುರ್ಗ ಇದೆ.
ದೇವದುರ್ಗ.
ಹಾಂ, ರಾಯಚೂರು ಡಿಸ್ಟಿಕ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅದು 4.20 ಹೇಳ್ತೀವಿ ಸರ್.
4,20,000 ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಏನೋ ಒಂದು 5-10 ಕಡಿಮೆ ಆಗ್ತದೆ.
ಒಂದು 5-10 ಸಾವಿರ.
ಹಾಂ.
2009ನೇ ಮಾಡಲು, ಓನರು ಮೂರಾ?
ಹ್ಞೂ, ಮೂರು ಸರ್.
ಮೂರು ಓನರು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹಾಂ ಹಾಂ, ಆಗ ಸರ್ ನವಂಬರ್ ತನಕ ಟ್ಯಾಕ್ಸು ಪಾಸಿಂಗ್ ಎಲ್ಲ ಇದೆ ಸರ್.
ಹ್ಞೂ ಹ್ಞೂ.
Tax, passing, insurance August 8ನೇ ತಿಂಗಳ ತನಕ ಇದೆ ಸರ್.
ಹೌದಾ? ಇದು 4.20 ಹೇಳಿದ್ದು.
ಹಾಂ ಹಾಂ.
ಒಂದು 10,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಸರ್, ಓಕೆ.
Thank you.
ಹಾಂ.